ಸ್ಫಟಿಕಲಿಂಗವೂ ಕೂಡ ಇದೆ, ನಮಗೆ ದೃಶ್ಯದಲ್ಲಿ ಕಾಣಿಸ್ತಿಲ್ಲ.
ಹ್ಮ್. ಅಂದ್ರೆ ಆ ಥರ ವಾಡಿಕೆನ ಒಂದು ಲಿಂಗ ಇದ್ದಾಗ ಏನಿಲ್ವಾ?
ಇಲ್ಲ ಇಲ್ಲ, ಒಂದೊಂದು ಲಿಂಗವನ್ನು ಪೂಜೆ ಮಾಡಿದ್ರೆ ಒಂದೊಂದು ಫಲ ಇದೆ, ಒಂದೊಂದು ಕಾಮ್ಯಕ್ಕೋಸ್ಕರ ಒಂದೊಂದು ಲಿಂಗವನ್ನು ಪೂಜೆ
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಈಗ
ಮಾಡ್ತಾರೆ.
ಹ್ಮ್.
ಸಾಲಿಗ್ರಾಮದಲ್ಲೂ ಅಷ್ಟೇನೆ, ಗಂಡಕಿ ನದಿಯಿಂದ ತಗೊಬರ್ತಕ್ಕಂಥ ಸಾಲಿಗ್ರಾಮ ಲಿಂಗಕ್ಕೂ ಅದಕ್ಕೆ ವಿಶೇಷತೆ ಇದೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದೇ ಸಾಲಿಗ್ರಾಮದಲ್ಲೂ ವಿಶೇಷ ಇದೆ.
ಹ್ಮ್. ಅಂದ್ರೆ ಒಂದೇ ಲಿಂಗನೂ ಮಾಡಬಹುದು, ಅದ್ರ ಜೊತೆಗೂ.
ಈಗ ನನ್ನ ಕಾಮನೆ ಅನ್ನುವಂಥದ್ದು ಕೇವಲ ಆಧ್ಯಾತ್ಮವಾಗಿದೆ, ಅಧ್ಯಾತ್ಮ ಸಂಬಂಧವಾಗಿರುವಂತಹ ಕಾಮನೆ.
ಹ್ಮ್.
ಅಂದರೆ ನನಗೆ ಲೌಕಿಕವಾಗಿ ಏನು ಕಾಮನೆ ಇಲ್ಲ ಅಂದಾಗ ಸ್ಫಟಿಕಲಿಂಗದ ಪೂಜೆಯನ್ನು ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಸನ್ಯಾಸಿಗಳು ಸ್ಫಟಿಕಲಿಂಗದ ಪೂಜೆಯನ್ನೇ ಮಾಡ್ತಾರೆ. ಇನ್ನು ಮೋಸ್ಟ್ಲಿ ರಶ್ಮಿ ಇವಾಗ ಪೂರ್ಣವಾಗಿದೆ,
ಮುಗೀತು.
ಪೂರ್ಣ ಆಗಿದೆ. ಇಲ್ಲಿ.
ಪೂರ್ತಿ ಲಿಂಗದ ಸ್ಪರ್ಶ ಆಗಿದೆ. ಅದೇ ಸಮಯಕ್ಕೆ ನಾವು ಶಿವಲಿಂಗದ ಅಭಿಷೇಕವನ್ನು ಕೂಡ ಮಾಧ್ಯಮದ ಮುಖಾಂತರ ನೋಡಿದ್ದೇವೆ.
ಹ್ಮ್. ಹ್ಮ್.
ಅದರ ಶಿವನ ಅದರಲ್ಲೂ ಕೂಡ ಪ್ರದೋಷ ಕಾಲ, ಸರಿಸುಮಾರು ಪ್ರದೋಷ ಕಾಲ.
ಹ್ಮ್.
ಈಗ ದೋಷ ಪ್ರದೋಷ ಅಂತ ಕತ್ತಲೆ ಆಗಕ್ಕೆ ಮುಂಚೆ ಬರುವಂಥ ಕಾಲ ಪ್ರದೋಷ ಕಾಲ, ಅದು ನಿತ್ಯ ಪ್ರದೋಷ ಕಾಲ ಇರುತ್ತೆ.
ಹ್ಮ್. ಓಕೆ. ಪ್ರದೋಷ ಕಾಲ. ಹ್ಮ್. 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 ಈ ಪ್ರದೋಷ
ಅಂತಹ ಪ್ರದೋಷ ಕಾಲದಲ್ಲಿ ನಾವು ಈಶ್ವರನ ಒಂದು ನೋಡಿ, ಬ್ರಹ್ಮಸೂತ್ರವೂ ಕೂಡ ಇವಾಗ ಮಂಗಳಾರತಿ ಮಾಡೋ ಸಮಯದಲ್ಲಿ ಕಾಣಿಸ್ತಾ ಇದೆ ಲಿಂಗದ ಮೇಲೆ ಕೂಡ.
ಹ್ಮ್. ಕಾಣಿಸ್ತಾ ಇದೆ. ಹೌದು.
ಹಾಗಾಗಿ ಪರಮೇಶ್ವರ ಅನುಗ್ರಹ ಮಾಡಿದ್ದಾನೆ ನಮ್ಮೆಲ್ಲರಿಗೂ ಅಂತ ಭಾವನೆಯನ್ನು ಮಾಡ್ತಾ ಇದ್ದೇವೆ.
ಯಾರು ಎದೊಳ್ಬೇಡಿ, ಅಲ್ಲೇ ಕುತ್ಕೊಳ್ಳಿ. ಕುತ್ಕೊಳ್ಳಿ ಕುತ್ಕೊಳ್ಳಿ.